ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಕಳಪೆ ಮಟ್ಟದ ಸಾರಸ್ 335 ಸೋಯಾ ಕಳಪೆ ಮಟ್ಟದ ಬೀಜ ಮಾರಾಟ ಮಾಡಿದ ಮಹಗಾಂವ್ ರೈತ ಸಂಪರ್ಕ ಕೇಂದ್ರದಿಂದ ಒಟ್ಟು 1000 ಪ್ಯಾಕೆಟ್ ಬೀಜ ವಿತರಿಸಿ ರೈತರಿಗೆ ಮೋಸ ಮಾಡಿದ ಬೀಜದ ಕಂಪನಿ ಮೇಲೆ ಕಾನೂನಿನ ಪ್ರಕಾರ ಕ್ರಮ ಜರುಗಿಸಿ ಬೀಜದ ಕಂಪನಿ ಮೂಲಕ ಪ್ರತಿ ಎಕರೆಗೆ ಕನಿಷ್ಠ 25,000 ರೂಪಾಯಿ ರೈತರಿಗೆ ಪರಿಹಾರ ಕೊಡಿಸಬೇಕೆಂದು ಆಗ್ರಹಿಸಿ ಇಂದು ಕೃಷಿ ಜಂಟಿ ನಿರ್ದೇಶಕರ ಕಚೇರಿಯ ಮುಂದೆ ಕೆಪಿಆರ್ಎಸ್ ಸಂಘಟನೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಶರಣಬಸಪ್ಪ ಮಮಶೆಟ್ಟಿ, ಕಮಲಾಪುರ ವ್ಯಾಪ್ತಿಯಲ್ಲಿ ಬರುವ ರೈತ ಸಂಪರ್ಕ ಕೇಂದ್ರದಿಂದ ವಿತರಿಸಿದ ಬೀಜ ಸಾರಸ್ 335 ಸೋಯಾ ಬೀಜದ ಕಂಪನಿ ಕಳಪೆ ಮಟ್ಟದ ಸೋಯಾ ಬೀಜ ಮಾರಾಟ ಮಾಡಿ 90 ದಿನ ಬೆಳೆಗೆ ಬೀಜ, ರಸಗೊಬ್ಬರ, ಸದಿ, 2 ಬಾರಿ ಔಷಧಿ ಸಿಂಪಡಣೆ ಮಾಡಿ ಎಡೆ ಹೊಡೆದು ಪ್ರತಿ ಎಕರೆಗೆ ಕನಿಷ್ಠ 1 ಎಕರೆಗೆ 6,000ದಿಂದ 8,000 ರೂಪಾಯಿ ಖರ್ಚು ಮಾಡಿ ಲಾಗೋಡಿ ಮಾಡಿದ ರೈತರಿಗೆ ಕನಿಷ್ಠ 1 ಎಕರೆಗೆ ಸೋಯಾ ಬೆಳೆಗೆ 35,000 ರೂಪಾಯಿ ಹಾನಿ ಉಂಟು ಮಾಡಿದ ರೈತರ ಬದುಕಿಗೆ ಬರೆ ಎಳೆದ ಸಾರಸ್ 335 ಸೋಯಾ ಬೀಜದ ಕಂಪನಿಯ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಕಂಪನಿ ಪರವಾನಗಿ ಕಪ್ಪು ಪಟ್ಟಿಗೆ ಸೇರಿಸಿ ರೈತರ ಹಿತದೃಷ್ಟಿಯಿಂದ ಬೀಜದ ಕಂಪನಿ ಮೂಲಕ ಬೆಳೆವಾರು ಎಕರೆವಾರು ಅಂದಾಜು ಉತ್ಪಾದನೆ ಲೆಕ್ಕ ಹಾಕಿ ಪ್ರತಿ ಎಕರೆಗೆ ಸೂಕ್ತವಾದ ಪರಿಹಾರ ಕೊಡಬೇಕು. ಒಂದು ವೇಳೆ ನಿರ್ಲಕ್ಷ್ಯ ಧೋರಣೆ ತೋರಿದಲ್ಲಿ ಮೋಸಕ್ಕೆ ಒಳಗಾದ ರೈತರು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಅವಲಂಬಿತರಾಗಿ ಬೆಳೆ ಬಿತ್ತಿದ ರೈತರಿಗೆ ಒಂದು 6 ತಿಂಗಳ ಬೆಳೆ ಅನ್ಯಾಯ ಮಾಡಿದ ಕಂಪನಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬರಲಿ,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಬರಲಿ, ರೈತರಿಗೆ ಪರಿಹಾರ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
335 ಸೋಯಾ ಬೀಜ ಅನ್ಯಾಯ ಮಾಡಿದ ನಾಟಿಗೆ ಬಿತ್ತಿದರೂ ಕೂಡ ನಾಟಿ ಕೇಳಲಾರದೆ ಇರ್ತಕ್ಕಂಥ ಕಳಪೆ ಮಟ್ಟದ ಬೀಜ ವಿತರಣೆ ಮಾಡಿದ ಆಂಧ್ರ ಪ್ರದೇಶದ ಕಂಪನಿ ಮೇಲೆ ಕ್ರಿಮಿನಲ್ ಪೊಲೀಸ್ ಕೇಸ್ ಹಾಕಿ ರೈತರಿಗೆ ಪರಿಹಾರ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಕೃಷಿ ವಿಜ್ಞಾನಿಗಳು ರೈತರ ಪರವಾದ ವರದಿ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಸಾರಸ್ 335 ಸೋಯಾ ಬೀಜ ಕಳಪೆ ಮಟ್ಟದ ಬೀಜ ವಿತರಣೆ ಮಾಡಿ ರೈತರಿಗೆ ದ್ರೋಹ ಬಗೆದ ಕಂಪನಿ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಮಟ್ಟದ ಬೀಜ ವಿತರಣೆ ಆದರೂ ಕೂಡ ಜಾಣ ಕುರುಡರಂತೆ ವರ್ತಿಸುತ್ತಿರುವ ಜಿಲ್ಲಾಡಳಿತಕ್ಕೆ ಧಿಕ್ಕಾರಕ್ಕೆ ರೈತರಿಗೆ ತಕ್ಷಣವೇ ಪರಿಹಾರ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಮೋಸ ಮಾಡಿದ ಕಂಪನಿ ಮೇಲೆ ಕ್ರಿಮಿನಲ್ ಪೊಲೀಸ್ ಕೇಸ್ ದಾಖಲೆ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ರೈತರಿಗೆ ದ್ರೋಹ ಬಗೆದಿರುವ ಕಳಪೆ ಮಟ್ಟದ ಬೀಜ ವಿತರಣೆ ಮಾಡಿದ ಕಂಪನಿಗಳ ಮೇಲೆ ಕ್ರಿಮಿನಲ್ ಪೊಲೀಸ್ ಕೇಸ್ ದಾಖಲೆ ಮಾಡಿ ಜೈಲಿಗೆ ತಳ್ಳಿ, ಜೈಲಿಗೆ ತಳ್ಳಿ,
ಜೈಲಿಗೆ ತಳ್ಳಿ, ಜೈಲಿಗೆ ತಳ್ಳಿ.
ಕಳ್ಳ ಕಂಪನಿಗಳಿಗೆ ಜೈಲಿಗೆ ತಳ್ಳಿ, ಜೈಲಿಗೆ ತಳ್ಳಿ, ಕಂಪನಿಗಳ ಪರವಾನಗಿ ಕಪ್ಪು ಪಟ್ಟಿಗೆ ಹಾಕಲೇಬೇಕು, ಹಾಕಲೇಬೇಕು,
ಜೈಲಿಗೆ ತಳ್ಳಿ, ಜೈಲಿಗೆ ತಳ್ಳಿ. ಹಾಕಲೇಬೇಕು, ಹಾಕಲೇಬೇಕು.
ಕಂಪನಿಗಳ ಬೀಜ ಕಳಪೆ ಮಟ್ಟದ ಬೀಜ ಕಮಲಾಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರೈತ ಸಂಪರ್ಕ ಕೇಂದ್ರದಿಂದ ಸರ್ಕಾರದ ಕಚೇರಿ ಕೃಷಿ ಇಲಾಖೆ ಮೂಲಕ ಇವತ್ತು ಈಗಾಗಲೇ ಕಳಪೆ ಮಟ್ಟದ ಸೋಯಾ ಬೀಜ ಸಾರಸ್ 335 ಬೀಜ ಇವತ್ತು ಮಧ್ಯಪ್ರದೇಶ, ಆಂಧ್ರ ಪ್ರದೇಶದಿಂದ ಬಂದಿರತಕ್ಕಂಥ ಬೀಜ, ಆ ಕಂಪ್ನಿಗಳ ಮೇಲೆ ಕ್ರಿಮಿನಲ್ ಪೊಲೀಸ್ ಕೇಸ್ ಹಾಕಬೇಕು.
ಜಿಲ್ಲೆಯ
ಜೂನ್ ಮೊದಲನೇ ವಾರದಲ್ಲಿ ಇವತ್ತು ಈ ಬೀಜನ ಭೂಮಿ ಬೀಜ ಭೂಮಿಗಾಗಿ ಬಿತ್ತಿರ್ತಕ್ಕಂಥ ರೈತರು ಗೊಬ್ಬರ ಹಾಕಿದರೆ ಬುಕ್ಕದಾಳು, ಬಿತ್ತಿದ ಕೂಲಿ, ಆಮೇಲೆ ಇವತ್ತು ಎಡಿ ಹೊಡೆದಿರ್ತಕ್ಕಂಥದ್ದು, ಸದಿ ಕಳೆದಿರ್ತಕ್ಕಂಥದ್ದು, ಔಷಧ ಹಾಕಿರ್ತಕ್ಕಂಥದ್ದು, ಇಂಥ ಎಲ್ಲ ಲಾಗೋಡಿ ಮಾಡಿದ್ರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾಟಿ ಕೇಳಾರ್ದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಳಪೆ ಮಟ್ಟದ ಬೀಜ ಸರ್ಕಾರದ ಮೂಲಕ ವಿತರಣೆ ಮಾಡಿರ್ತಕ್ಕಂಥದ್ದೇನಿದೆ, ತಕ್ಷಣವೇ ಆ ಕಳಪೆ ಮಟ್ಟದ ಬೀಜ ವಿತರಣೆ ಮಾಡಿರ್ತಕ್ಕ ಕಂಪ್ನಿಗಳ ಮೇಲೆ ಕ್ರಿಮಿನಲ್ ಪೊಲೀಸ್ ಕೇಸ್ ಹಾಕಬೇಕು, ಅವ್ರ ಪರವಾನಗಿ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಆ ಕಂಪನಿಗಳ ಮೂಲಕ ಸರ್ಕಾರ ಮಧ್ಯಪ್ರವೇಶ ಮಾಡಿ ಸರ್ಕಾರ ಮತ್ತು ಕಂಪನಿಗಳು ಕೂಡಿ ಈ ರೈತರಿಗೆ ಒಂದು ಪಾಕೆಟ್ದಿಂದ 30 ಕೆಜಿ ಬೀಜ ಇರ್ತವೆ, 1,000 ಪಾಕೆಟನ್ನು ವಿತರಣೆ ಮಾಡಿರ್ತಕ್ಕಂಥದ್ದು. ಪ್ರತಿ ಎಕರೆಗೆ ಸರಾಸರಿ ಇಳುವರಿ 6 ಚೀಲದಿಂದ 7 ಚೀಲ ಇವತ್ತು ಸೋಯಾ ಬೆಳೀತಾರೆ. ಇವತ್ತು ಒಂದು ಎಕರೆಗೆ 25,000 ರೂಪಾಯಿ ಪರಿಹಾರ ಕೊಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ಕುಸಿದೋಗಿದೆ, ನೆಲಕಚ್ಚೋಗಿದೆ. ರೈತರ ನೆರವಿಗೆ
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.